ಆ ಬ್ರಹ್ಮಸಭೆಯಲ್ಲಿ ಕಾಂತಿಯುತವಾಗಿ ಬೆಳಗುತ್ತಿದ್ದ ವೀರಮುಷ್ಟಿ ಎಂಬವನು ಎದ್ದು ನಿಂತು, ಅಯ್ಯ ವ್ಯಾಸ ಭಗವಾನರೇ, ನಗೆ ಗುರಿಯೆಂಬುದೊಂದಿದೆ, ನೀವು ನಮಗೆ ಬೋಧಿಸುವುದೇನೂ ಇರುವುದಿಲ್ಲ, ಇದೊಂದನ್ನು ತಿಳಿಸಿಬಿಡಿ. ತ್ರಿಮೂರ್ತಿಗಳಲ್ಲಿ ನಾವು ಯಾವ ಮೂರ್ತಿಯನ್ನು ಧ್ಯಾನಿಸಬೇಕು ಎಂದನು. ಆಗ ವ್ಯಾಸನು, ಶ್ರೀ ವಿಷ್ಣುವೇ ದೇವರಲ್ಲದೆ ಮತ್ತೊಂದು ದೇವರಿಲ್ಲ ಎಂದನು. ಮತ್ತೆ ವೀರಮುಷ್ಟಿಯು, ಶ್ರೀ ವಿಷ್ಣುವನ್ನು ದೇವರೆಂದಿರಲ್ಲ, ಹೀಗಿರುವಾಗ ನಿಮ್ಮ ಹದಿನೆಂಟು ಪುರಾಣಗಳಲ್ಲಿ ಆ ವಿಷ್ಣುವನ್ನು ಕೂಡ ದೂಷಿಸಿದ್ದೀರಲ್ಲ, ಕಾರಣ ತಿಳಿಸಿ ಅನ್ನಲು ವ್ಯಾಸನು ವೀರಮುಷ್ಟಿಯನ್ನು ನೋಡಿ ಬಲಗೈಯನ್ನು ಮೇಲೆತ್ತಿ ಆಕಾಶದತ್ತ ತೋರಿಸುತ್ತಾ, ಆ ವಿಷ್ಣುವೇ ದೈವವೆಂದು ಸತ್ಯವನ್ನೇ ಹೇಳಿದ್ದೇನೆಂದನು. ಆಗ ವೀರಮುಷ್ಟಿಯು, ನೀವು ಸತ್ಯವನ್ನೇ ಹೇಳಿದ್ದಾದರೆ ವಿಷ್ಣುವನ್ನೇಕೆ ದೂಷಿಸಿದ್ದೀರಿ ಎನ್ನುತ್ತಾ ತನ್ನ ಕೈಯಲ್ಲಿದ್ದ ಖಡ್ಗದಿಂದ ವ್ಯಾಸನ ಬಲಗೈಯ ತೋಳನ್ನು ತುಂಡರಿಸಿದನು. ಅಂದಿನಿಂದ ವೀರಮುಷ್ಟಿಗಳು ಬಲಗೈಯ ತೋಳನ್ನು ಹಿಡಿದು ದೇವತೋತ್ಸವ ಕಾರ್ಯಗಳಲ್ಲಿ ಬಿರುದು ಪತಾಕೆಗಳನ್ನು ಎತ್ತಿ ತೋರುತ್ತಿರುವುದು ಸಂಪ್ರದಾಯವಾಗಿದೆ. ಪ್ರಶ್ನೆ ಮೂವತ್ತೆಂಟು. ಪಂಚಾಂಗಂ ಗುಂಡಯ್ಯ. ಓ ಮಾರ್ಗ ಸಹಾಯಾಚಾರಿ, ನಮ್ಮ ಪೂರ್ವಿಕರು ಭೂತ ಭವಿಷ್ಯತ್ ವರ್ತಮಾನ ಕಾಲಗಳನ್ನು ಮೊದಲೇ ಬರೆದಿದ್ದಾರೆ. ಆದುದರಿಂದ ಸ್ಥಿತಿ ಕಮಲಾಯನ ಪುರಾಣದಲ್ಲಿರುವಂತೆ ಶೂದ್ರರು ಕಲಿಯುಗದಲ್ಲಿ ವೇದಗಳನ್ನು ಪಠಿಸಿ ವೇದ ಪಾಠಕರಾಗುತ್ತಾರೆ. ವೈಶ್ಯರು ವೇದ ವಿಧಿ ಪ್ರಕಾರ ನಡೆಯದೆ ಅಧಿಕ ಲಾಭಕ್ಕಾಗಿ ಧನವಂಚಿತರಾಗಿ ತಿರುಗುತ್ತಾರೆ. ಕ್ಷತ್ರಿಯರು ವೇದ ಶಾಸ್ತ್ರಾದಿಗಳನ್ನು ಮರೆತು ಕಡು ಕಠಿಣ ಹೃದಯವುಳ್ಳವರಾಗುವುದಲ್ಲದೆ ದಯಾಳತ್ವವಿಲ್ಲವರಾಗಿರುತ್ತಾರೆ. ಗುರುಗಳನ್ನು ಶಿಷ್ಯರು ದ್ವೇಷಿಸುತ್ತಾರೆ. ರಾಜರನ್ನು ಮಂತ್ರಿಗಳು ವಿರೋಧಿಸುತ್ತಾರೆ. ನೌಕರಿಯಲ್ಲಿರುವವರು ಯಜಮಾನನೊಂದಿಗೆ ಕಠೋರವಾದ ಮಾತುಗಳನ್ನಾಡುವುದಲ್ಲದೆ ಹಗೆಯನ್ನು ಸಾಧಿಸುತ್ತಾರೆ. ಸತಿಯು ತನ್ನ ಮನೆತನಕ್ಕೆ ವಿರೋಧಿಯಾಗುತ್ತಾಳೆ. ತಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು ತನ್ನ ಮಾತಾಪಿತೃಗಳ ಮಾತುಗಳನ್ನು ಕೇಳದಾಗುತ್ತಾರೆ. ಬ್ರಾಹ್ಮಣರು ಮೊದಲಾದ ಅಗ್ರಜಾತಿಯವರಿಗೆ ಶೂದ್ರರು ಎದ್ದು ನಮಸ್ಕರಿಸದಾಗುವರು. ರಾಜರು ಅಧಿಕಾರವನ್ನು ಹೊಂದಿ ಅಧಿಪತ್ಯವನ್ನು ಮಾಡದಾಗುತ್ತಾರೆ. ಕೆಲವರು ಶಿವಮುದ್ರೆಯನ್ನು ಧರಿಸಿಕೊಂಡು ಬ್ರಹ್ಮದೇವನನ್ನು ವಿಷ್ಣುವನ್ನು ನಿಂದಿಸುತ್ತಾರೆ. ಇನ್ನು ಕೆಲವರು ವಿಷ್ಣು ನಾಮವನ್ನು ಧರಿಸಿ ಶಿವನಿಂದನೆಗಳನ್ನು ಮಾಡುತ್ತಾರೆ. ಮೇಘವು ವಿಪರ್ಯಾಸವಾಗಿ ಮಳೆಯನ್ನು ಸುರಿಸಿ ಭೂಮಿಯು ಕಡಿಮೆ ಫಸಲು ಕೊಡುತ್ತದೆ. ನೀಚ ಜಾತಿಯವರು ಮೇಲು ಕೀಳೆನ್ನದೆ ಇತರರನ್ನು ದೂಷಿಸುತ್ತಾರೆ ಎಂದಿರುವುದಲ್ಲವೇ? ಇದು ಸರಿಯಲ್ಲವೇ ಮಾರ್ಗ ಸಹಾಯಾಚಾರಿ? ಇದಕ್ಕೆ ಪಂಡಿತ್ ಮಾರ್ಗ ಸಹಾಯಾಚಾರ್ಯರ ಉತ್ತರ: ಓಹೋ ಪಂಚಾಂಗಂ ಗುಂಡಯ್ಯ, ಕಲಿಯುಗದಲ್ಲಿ ನಡೆಯುವ ಅಧರ್ಮವನ್ನು ತಿಳಿದವನಾದೆ. ಆದರೆ ಅದಕ್ಕಿಂತಲೂ ಮೊದಲು ನಡೆದ ಮೂರು ಯುಗಗಳ ಧರ್ಮವನ್ನು ವಿವರಿಸುವಂತೆ ಪ್ರಶ್ನಿಸುತ್ತಿದ್ದೇನೆ. ಸ್ವಲ್ಪ ಮಟ್ಟಿಗಾದರೂ ತಿಳಿಸುವೆಯಾ? ಪಂಚಾಂಗಂ ಗುಂಡಯ್ಯ ಹೀಗೆ ಹೇಳುತ್ತಾನೆ: ಓ ಆಚಾರಿ, ತ್ರೇತಾಯುಗದಲ್ಲಿದ್ದಂಥವರು ಸ್ವಲ್ಪವಾದರೂ ದ್ವೇಷವಿಲ್ಲದವರು. ಶಿವಪೂಜೆ ವೇದೋಕ್ತಗಳೆಂಬುದೇ ಆಗಲಿ ನರಕವೆಂಬುದಿರಲಿಲ್ಲ, ಮೋಹಾಂಧಕಾರವಿರಲಿಲ್ಲ, ಸ್ತ್ರೀಯರು ಬಂಜೆಯರಾಗಿರುತ್ತಿರಲಿಲ್ಲ, ಹುಟ್ಟಿದ ಮಕ್ಕಳಿಗೆ ದುರ್ಮರಣಗಳಿರುತ್ತಿರಲಿಲ್ಲ.
ಮತಿಯ ಮರುವುಗಳಿರಲಿಲ್ಲ. ಮಾಸಕ್ಕೆ ಮೂರು ಮಳೆಗಳು ಬಂದು ಪೈರು ಪಚ್ಚೆಗಳು ಸಂಪದವು ವೃದ್ಧಿಯಾಗಿರುತ್ತಿತ್ತು. ಭೂಮಿಯ ಮೇಲೆ ಎಲ್ಲೆಲ್ಲಿಯೂ ದರಿದ್ರರಿರಲಿಲ್ಲ. ರಾಜರು ಆರಕ್ಕೊಂದರಂತೆ ತೆರಿಗೆಗಳನ್ನು ಪಡೆದು ರೈತರನ್ನು ರಕ್ಷಿಸುವವರಾಗಿದ್ದರು. ಘೋರ ವಿದ್ಯೆಗಳಿರಲಿಲ್ಲ. ಸ್ವಚರ್ಯವುಳ್ಳವರಾಗಿದ್ದರು. ತಮ್ಮ ತಮ್ಮ ಕುಲಾಚಾರಗಳನ್ನು ತಪ್ಪದೇ ಪಾಲಿಸುತ್ತಿದ್ದರು. ಈ ಕಲಿಯುಗದಲ್ಲಿ ಧರ್ಮವೆಂಬುದಿಲ್ಲದಿರುವುದರಿಂದಲೂ ರಾಜನೀತಿಗಳಿಲ್ಲದಿರುವುದರಿಂದಲೂ ಹಗೆಯನ್ನು ಸಾಧಿಸುವುದಲ್ಲದೆ ಮೊದಲಾದ ವಿರೋಧಗಳುಂಟಾಗುತ್ತಿವೆ ಎಂದು ಪೂರ್ವಿಕರು ಹೇಳಿದ ರೀತಿಯೇ ನಡೆಯುತ್ತಿರುವುದನ್ನು ಪುರಾಣಗಳಲ್ಲಿನ ವಿಧಿಗಳನ್ನು ತೊರೆದು ನೀವು ವೇದ ವಿಧಿ ಪದ್ಧತಿಯಂತೆ ವಿವಾಹವನ್ನು ಮಾಡಲೆತ್ನಿಸಿದ್ದಲ್ಲದೆ ನಿಮ್ಮಲ್ಲಿಯೇ ಉಪಾಧ್ಯಾಯ ಪೌರೋಹಿತರನ್ನು ನೇಮಿಸಿಕೊಂಡಿದ್ದೀರಿ. ಈ ಯಥಾರ್ಥಕ್ಕೆ ನೀನೇನನ್ನು ಹೇಳುವೆ?